ಇವತ್ತು ನಾನೊಂದು ಸ್ಪೆಷಲ್ ಡಿಶ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಇವತ್ತು ಸೊಪ್ಪು ಕರಿ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಸೊಪ್ಪು ಮತ್ತು ಇದು ಬರುತ್ತಲ್ಲ ಹಲಸಿನ ಹಣ್ಣಿಂದು ಬೀಜ, ನಾನು ಫಸ್ಟ್ ನಿಮಗೆ ತೋರಿಸ್ತೀನಿ ನೋಡಿ. ಅದರದ್ದು ನಾನು ಇವತ್ತು ಕರಿ ಮಾಡಿ ತೋರಿಸ್ತಾ ಇದ್ದೀನಿ, ಅಂದರೆ ಸುಕ್ಕ ಥರ, ಓಕೆನಾ? ಸೊ ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಇದೊಂದು ಫೇಮಸ್ ಮ್ಯಾಂಗ್ಳೂರಿಯನ್ ಫುಡ್ ಅಂತಲೇ ಹೇಳ್ಬೋದು, ಹಾಗೂ ತುಂಬಾ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಅಂತೂ ಈ ರೆಸಿಪಿ ಒನ್ ಆಫ್ ಟಾಪಲ್ಲಿರುತ್ತೆ ಅಂತಲೇ ಹೇಳ್ಬೋದು. So welcome back to my YouTube channel Babbis Cooking and Kannada vlogs. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ನಾನು ತರಕಾರಿ ಎಲ್ಲ ತೊಗೊಂಡು ಬರಲಿಕ್ಕೆ ಹೋಗಿದ್ದೆ. ಸೊ ಅದರಲ್ಲಿ ಮಿಕ್ಸ್ ತರಕಾರಿ ತೊಗೊಂಡು ಬಂದೆ ಆ್ಯಂಡ್ ಪುದೀನ ತೊಗೊಂಡು ಬಂದೆ. ಬಟ್ ಕೊತ್ತಂಬರಿ ಸೊಪ್ಪು ತೊಗೊಂಡು ಬರಲಿಲ್ಲ. ಕೊತ್ತಂಬರಿ ಸೊಪ್ಪು ಒಂದು ಕಟ್ಟಿಗೆ 60 ರುಪೀಸ್ ಆಗಿದೆ. ಏನು ಅವಸ್ಥೆ, ನಾನು ತೊಗೊಂಡೇ ಬಂದಿಲ್ಲ. 60 ರುಪೀಸ್ ಕೊತ್ತಂಬರಿ ಸೊಪ್ಪು ತೊಗೊಂಡು ಬಂದು ನಾನು ಏನಂತ ಮಾಡಲಿ ಹೇಳಿ. ಸೊ ಉಳಿದ ತರಕಾರಿಗಳ ತೊಗೊಂಡು ಬಂದೆ, like cabbage, beetroot, potato, carrot, ಸೌತೆಕಾಯಿ, ಆ ಥರ ಎಲ್ಲ ಮತ್ತು ತರಕಾರೀಸ್ಗಳನ್ನು ತೊಗೊಂಡು ಬಂದೆ. ಸೊ ಇದು ನನಗೆ ಅಟ್ಲೀಸ್ಟ್ 2 ವೀಕ್ಸಿಗಾದರೂ ಬರುತ್ತೆ ಅಂತ, ಓಕೆನಾ? ಸೊ ಬನ್ನಿ ಇವಾಗ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಒಂದು ಪ್ಲೇಟಲ್ಲಿ ನುಗ್ಗೆಕಾಯ್ದು ಸೊಪ್ಪನ್ನು ತೊಗೊಂಡಿದ್ದೀನಿ. ಸೊ ಈ ನುಗ್ಗೆಕಾಯಿ ಸೊಪ್ಪನ್ನು ನಾನು ಊರಿಂದ ಬರಬೇಕಾದ್ರೆ ತೊಗೊಂಡು ಬಂದಿದ್ದು ಆ್ಯಂಡ್ ನನ್ನ ಫೇವ್ರೆಟ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬಾ ಇಷ್ಟ ಆಗುತ್ತೆ ನನಗೆ ಈ ರೆಸಿಪಿ. ಆ್ಯಂಡ್ ಮೊರಿಂಗಾ ಲೀವ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಮೊರಿಂಗಾ ಲೀವ್ಸ್ is best, ಅಂದರೆ ನಿಮ್ಮ ಹೆಲ್ತಿಗೆ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ, ಹೆಲ್ತ್ ಬೆನಿಫಿಟ್ಸ್, ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನಾನು ನೋಡಿ ಸ್ವಲ್ಪನೇ ಸ್ವಲ್ಪ ಹಲಸಿನ ಹಣ್ಣಿನ ಬೀಜ ತೊಗೊಂಡಿದ್ದೀನಿ, ಮತ್ತು ನೀರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಶುಂಠಿ, ಕಾಯಿ ಮೆಣಸು ಹಾಗೂ ಲಾಸ್ಟಿಗೆ ನಾನು ತೆಂಗಿನಕಾಯಿನ ತೊಗೊಂಡಿದ್ದೀನಿ, ತೆಂಗಿನಕಾಯಿ ತುರಿ, ಓಕೆನಾ? ಸೊ ಇವಾಗ ಈ ಲೀವ್ಸ್ ಏನಿದೆ ನೋಡಿ, ನುಗ್ಗೆಕಾಯಿ ಲೀವ್ಸ್, ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ಸೊ ವಾಶ್ ಮಾಡಿ ತರ್ತೀನಿ. ಆ್ಯಂಡ್ ಇಲ್ಲಿ ನೀವು ನೋಡಬಹುದು, ನಾನು ಗ್ರೀನ್ ಈ ಚಿಲ್ಲಿ, ಅವನ ರೆಡ್ ಚಿಲ್ಲಿ ತೊಗೊಂಡಿದ್ದೀನಿ. ಅದು ಜಸ್ಟ್ ಏನು ಗೊತ್ತಾ, ಅದನ್ನು ಜಸ್ಟ್ ಫ್ರೈ ಮಾಡಿ ಅದು ಕ್ರಷ್ ಮಾಡಿ, ಅಂದರೆ ಚಿಲ್ಲಿ ಫ್ಲೇಕ್ಸ್ ನನ್ನ ಜೊತೆ ಇದ್ದಿಲ್ಲ, ಅದಕ್ಕೆ ನಾನು ಈ ರೆಡ್ ಚಿಲ್ಲಿನ ಫ್ರೈ ಮಾಡಿ ಪುಡಿ ಮಾಡಿ ಲಾಸ್ಟಿಗೆ ಹಾಕಬೇಕು. ಇವಾಗ ನಾನೊಂದು ಪಾತ್ರೆ ಗ್ಯಾಸಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಅಂದರೆ ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ. ತೆಂಗಿನೆಣ್ಣೆ ತುಂಬಾ ಒಳ್ಳೆಯದು ಹೆಲ್ತಿಗೆ. ಆ್ಯಂಡ್ ತರಕಾರಿ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ತೆಂಗಿನಕಾಯಿ ಹಾಕಿದಾಗ ತುಂಬಾ ಚೆನ್ನಾಗಿ ಅದು ಫ್ಲೇವರ್ ಬರುತ್ತೆ, ಓಕೆನಾ? ತುಂಬ ಚೆನ್ನಾಗಿರುತ್ತೆ. ಸೊ ತೆಂಗಿನಕಾಯಿ ಬಿಸಿ ಆದ ನಂತರ ಅದು ಒಗ್ಗರಣೆಗೋಸ್ಕರ ಫಸ್ಟಿಗೆ ಸ್ವಲ್ಪ ಸಾಸಿವೆ ಹಾಕಬೇಕು, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಸ್ಮ್ಯಾಶ್ ಮಾಡಿಡಬೇಕು, ಅಂದರೆ ಕ್ರಷ್ ಮಾಡಿಡಬೇಕು ಬೆಳ್ಳುಳ್ಳಿ, ಸ್ವಲ್ಪ ಕರಿ ಲೀವ್ಸ್. ಇದನ್ನು ಇವಾಗ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು.
ಆ್ಯಂಡ್ ರೆಸಿಪಿನ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಸೊ ಇವಾಗ ಹಲಸಿನಕಾಯಿ ನಿಮ್ಗೆ ಎಲ್ಲ ಕಡೆ ಸಿಗುತ್ತೆ. ಸೊ ಅದರ ಬೀಜನ ಬಿಸಾಕದೆ ಬೀಜನ ತೆಗೆದಿಟ್ಟು ಈ ರೆಸಿಪಿನ ಮಾಡ್ಬೋದು, ಓಕೆನಾ. ನುಗ್ಗೆಕಾಯಿ ಸೊಪ್ಪು ಕೂಡ ಯಾವಾಗಲೂ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ, ಮಾರ್ಕೆಟಲ್ಲಿ ಸಿಗುತ್ತೆ ಅಥವಾ ಹಳ್ಳಿಗಡೆ ಹೋದರೆ ಮರದಲ್ಲೆಲ್ಲ ಸಿಗುತ್ತೆ. ಆ್ಯಂಡ್ ಕಟ್ ಮಾಡಿದಂತಹ ಶುಂಠಿ ಮತ್ತು ಹಸಿಮೆಣಸಿನಕಾಯಿ ಅದನ್ನು ಕೂಡ 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ನೀರುಳ್ಳಿ ನೋಡಿ, ನೀರುಳ್ಳಿ ಕೂಡ ಚೆನ್ನಾಗಿ ಒಂದು ಕೆಂಪು ಬಣ್ಣ ಬರುವವರೆಗೂ ಫ್ರೈ ಮಾಡಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಬೇಗನೆ ಸಾಫ್ಟ್ ಆಗಲಿ ಅಂತ ಉಪ್ಪು ಕೂಡ ಆ್ಯಡ್ ಮಾಡಬೇಕು. ಆಮೇಲೆ ಸ್ವಲ್ಪ ನೀರನ್ನು ಕೂಡ ಹಾಕಿದ್ದೆ, ಯಾಕೆಂದರೆ ಡ್ರೈ ಡ್ರೈ ಅನಿಸ್ತು, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಸ್ವಲ್ಪ ಇಲ್ಲಿ ಅಸಫೋಟಿಡ ಹಾಕಲಿಕ್ಕೆ ಮರ್ತೋಗಿತ್ತು, ಸೊ ಸ್ವಲ್ಪ ಅಸಫೋಟಿಡ ಕೂಡ ಹಾಕಿದ್ದೀನಿ. ಆಮೇಲೆ ಟೊಮ್ಯಾಟೊ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು. ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇವಾಗ ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಹಲಸಿನ ಹಣ್ಣಿನ ಬೀಜವನ್ನು ಕಟ್ ಮಾಡಿ ಹಾಕಿದ್ದೀನಿ. ಸೊ ಇದು ಅಂದರೆ ಇದೊಂದು ಸ್ವಲ್ಪ ಟೈಮ್ ತೆಗೆಯುತ್ತೆ ಬೇಯಲಿಕ್ಕೆ, ಅಂದರೆ ಸೊಪ್ಪೆಲ್ಲ ಬೇಗ ಬೇಯುತ್ತಲ್ವ, ಬಟ್ ಇದು ಬೀಜ ಏನಿದೆ ನೋಡಿ ಹಲಸಿನ ಹಣ್ಣಿದ್ದು ಸ್ವಲ್ಪ ಟೈಮ್ ತಗುತ್ತೆ ಅಂತ ನಾನು ಬೀಜ ಮತ್ತು ಸ್ವಲ್ಪ ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಬೇಯಿಸ್ಲಿಕ್ಕೆ ಇಡ್ತೀನಿ. ಒಂದು 5-6 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಟ್ಟರೆ ಆಯಿತು, ಅದು ಚೆನ್ನಾಗಿ ಬೇಯುತ್ತೆ. ಜಾಸ್ತಿ ಬೇಯಬೇಕಂತಿಲ್ಲ, ಸ್ವಲ್ಪ ಬೇಯಿದ್ರೆ ಸಾಕಾಗುತ್ತೆ ಫಸ್ಟಿಗೆ. ಆಮೇಲೆ ನೀವು ಸೊಪ್ಪನ್ನು ಹಾಕಿದಾಗ ವಾಪಸ್ ಚೆನ್ನಾಗಿ ಬೇಯುತ್ತೆ, ಅದಕ್ಕೋಸ್ಕರ, ಓಕೆನಾ. ಸ್ವಲ್ಪ ಅರಶಿನ ಪೌಡರ್ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಬೇಗನೆ ಬೇಯಲಿಕ್ಕಂತ ನಾನು ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಸೊ ಇನ್ನೊಂದು ಗ್ಯಾಸಲ್ಲಿ ನೀವು ನೋಡಬಹುದು, ನಾನು ಅಲ್ಲಿ ಕಾಶ್ಮೀರಿ ಚಿಲ್ಲಿ ಅಂದರೆ ಬ್ಯಾಡಗಿ ಚಿಲ್ಲಿನ ಹಾಕಿದ್ದೀನಿ. ಯಾಕೆಂದರೆ ಅದನ್ನು ಕ್ರಷ್ ಮಾಡಿ ನಾವು ಚಿಕನ್ ಫ್ಲೆಕ್ಸ್ ಹಾಕ್ತೀವಿ ನೋಡಿ, ಆ ಥರ ಪುಡಿ ಮಾಡಬೇಕು. ಸೊ ಅದರಲ್ಲಿ ನಾನು ಕಾಶ್ಮೀರಿ ಚಿಲ್ಲಿನ ಜಸ್ಟ್ ಒಂದು 2 ಮಿನಿಟ್ಸ್ ಫ್ರೈ ಮಾಡಿದ್ದೀನಿ, ಓಕೆನಾ. ಇವಾಗ ಆಲ್ಮೋಸ್ಟ್ ಆಯಿತು, ನೀವು ನೋಡ್ಬೋದು ನೀರೆಲ್ಲ ಡ್ರೈ ಆಗಿದೆ. ಇವಾಗ ನಾನು ಸೊಪ್ಪು ಹಾಕ್ತೀನಿ. ಸೊಪ್ಪನ್ನು ಬೇಕಿದ್ದರೆ ನೀವು ಕಟ್ ಮಾಡ್ಬೋದು ಆಯಿತಾ, ಅಂದರೆ ಅದನ್ನು ಇಟ್ಟು ಒಂಥರ ಎರಡು ಕಟ್ ಕೊಡ್ಬೋದು. ನಾನು ಕೆಲ ಕೊಟ್ಟಿದ್ದೀನಿ, ಬಟ್ ಅದು ನಮ್ಗೆ ಗೊತ್ತಾಗ್ತಿಲ್ಲ ಅಷ್ಟೇ. ನೋಡ್ಬೋದು ಯಾವ ರೀತಿ ಕಾಣ್ತಾ ಅಂದರೆ ನಾವು ನುಗ್ಗೆಕಾಯ್ದು ಪಕೋಡೆ ಎಲ್ಲ ಮಾಡ್ತೇವೆ ನೋಡಿ, ಚಿಕ್ಕ ಒಂಥರ ಕಟ್ ಮಾಡ್ತೀವಿ ನೋಡಿ, ಆ ಥರ ಕಟ್ ಮಾಡಬಹುದು. ಸೊ ನುಗ್ಗೆಕಾಯಿ ಸೊಪ್ಪು ಸ್ವಲ್ಪ ಲೇಟ್ ಆಗುತ್ತೆ ಬೇಯಲಿಕ್ಕೆ, ಅಂದರೆ ನಾರ್ಮಲ್ ಸೊಪ್ಪು ಥರ ಅಲ್ಲ, ಲೈಕ್ ಸ್ಪಿನಚ್ ಎಲ್ಲ ಬೇಗನೆ ಬೇಯುತ್ತಲ್ವ, ಮತ್ತು ದಂಟಿನ ಸೊಪ್ಪೆಲ್ಲ ಬೇಗನೆ ಬೇಯುತ್ತೆ. ಬಟ್ ಆ ಥರ ಈ ಸೊಪ್ಪಲ್ಲ, ಇದೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಫ್ರೈ ಆಗಲಿಕ್ಕೆ, ಅಂದರೆ ಬೇಯಲಿಕ್ಕೆ ಸೊಪ್ಪು. ಸೊ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ್ಯಂಡ್ ನೀರನ್ನು ಎಷ್ಟು ಬೇಕು ಅಷ್ಟನ್ನು ಆ್ಯಡ್ ಮಾಡಬೇಕು. ಆ್ಯಂಡ್ ಟೇಸ್ಟ್ ನೋಡಿ, ಉಪ್ಪು ಕಮ್ಮಿ ಇದ್ದರೆ ಉಪ್ಪನ್ನು ಆ್ಯಡ್ ಮಾಡಬೇಕು. ಸೊ ಉಪ್ಪು ಕಡಿಮೆ ಇತ್ತು, ನಾನು ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಆಮೇಲೆ ಮುಚ್ಚಿಡ್ತಾ ಇದ್ದೀನಿ ಚೆನ್ನಾಗಿ ಫ್ರೈ ಆಗಲಿ ಅಂತ. ಕುಕ್ ಆಗಬೇಕಲ್ವ ಸೊಪ್ಪು, ಅದಕ್ಕೋಸ್ಕರ.
ಸೊ ಲೋ ಫ್ಲೇಮಲ್ಲಿ ನಾನು ಇಟ್ಟಿದ್ದೀನಿ ಸೊಪ್ಪು ಬೇಯಲಿ ಅಂತ. ಇವಾಗ ನಾನು ಮೆಣಸು ಫ್ರೈ ಮಾಡಿದಂಥ ಪಾತ್ರೆಗೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ತಾಯಿದ್ದೀನಿ. ಒಂದು 3-4 ಟೇಬಲ್ ಸ್ಪೂನ್ ಅಷ್ಟು ಹಾಕಿದರೆ ಸಾಕು. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಅರಿಶಿನ ಹಾಕಬೇಕು. ಅರಿಶಿನ ಹಾಕಿ ಚೆನ್ನಾಗಿ ಅದೊಂದು ಕಲರ್ ಚೇಂಜ್ವರೆಗೂ, ಅದೊಂದು ಸ್ಮೆಲ್ ಬರುತ್ತೆ ನಿಮ್ಗೆ, ಅಂದರೆ ತುಂಬ ಒಂಥರ ಸ್ಮೆಲ್ ಬರೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಆವಾಗ ಚೆನ್ನಾಗಿರುತ್ತೆ ಅದು. ಸೊ ಅದರ ಕಲರ್ ಸ್ವಲ್ಪ ಲೈಟಾಗಿ ಚೇಂಜ್ ಆಗುತ್ತೆ, ಓಕೆನಾ? ಆಮೇಲೆ ಅದನ್ನು ಸಪ್ರೇಟಾಗಿ ಇಟ್ಟರೆ ಆಯಿತು ಫ್ರೈ ಮಾಡಿದ ನಂತರ. ಇವಾಗ ನೀವು ನೋಡಬಹುದು ಸೊಪ್ಪು ಕೂಡ ಆಲ್ಮೋಸ್ಟ್ ಬೆಂದಿದೆ. ಸೊ ಇದಕ್ಕೆ ನೀವು ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಕಮ್ಮಿ ಇದ್ದರೆ ಉಪ್ಪನ್ನು ಆ್ಯಡ್ ಮಾಡಬಹುದು. ನಿಮಗೆ ಸ್ವಲ್ಪ ಸ್ಪೈಸಿ ಬೇಕಾದರೆ you can add chilli powder ಬರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡಬಹುದು. ಸೊ ನಾನಿಲ್ಲಿ ಕೊಕೊನಟ್ ಮಿಕ್ಸರ್ ಏನಿದೆ ಅದನ್ನು ಕೂಡ ಹಾಕಿದ್ದೀನಿ. ಅದು ಕಾಶ್ಮೀರಿ ಚಿಲ್ಲಿದು ಕ್ರಷ್ ಮಾಡಿ ಕೂಡ ಹಾಕಿದ್ದೀನಿ. ಆ್ಯಂಡ್ ಸ್ವಲ್ಪ ಡ್ರೈ ಅಂತ ಅನಿಸ್ತು, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇನ್ನೊಂದೊಂದು ಒಂದು 2-3 ನಿಮಿಷ ಕುಕ್ ಮಾಡಲಿಕ್ಕೆ ಇಟ್ಟಿದ್ದೀನಿ, ಓಕೆನಾ? ಸೊ ಇವಾಗ ಆಲ್ಮೋಸ್ಟ್ ಸೊಪ್ಪಿನ ಕರಿ ಅಂದರೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಸೊ ನೋಡಿ, ನಮ್ಮದು ಬಾಯ್ಲ್ಡ್ ರೈಸ್ಗೆ ಸೊಪ್ಪಿನ ಪಲ್ಯ ಜೊತೆ ಉಪ್ಪಿನಕಾಯಿ ಇದ್ದರೆ ಆಹಾ, ಸೂಪರ್ ಟೇಸ್ಟ್ ಆಗಿರುತ್ತೆ. ಸೊ ನನಗಂತೂ ತುಂಬಾ ಇಷ್ಟ ಈ ಕರಿ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ? ಹೇಗೆ ಬಂತು ಅಂತ ಹೇಳಿ. ಆ್ಯಂಡ್ ಬೇಕಿದ್ದರೆ ನೀವು ಇದಕ್ಕೆ ದಾಲ್ ಕೂಡ ಮಾಡಬಹುದು. ದಾಲ್ ಸೊಪ್ಪಿನ ಪಲ್ಯ ಚೆನ್ನಾಗಿರುತ್ತೆ, ಓಕೆನಾ? ಸೊ ನಾನು ಸೊಪ್ಪಿನ ಪಲ್ಯ ಮತ್ತು ಉಪ್ಪಿನಕಾಯಿ ಇತ್ತು, ಸೊ ಉಪ್ಪಿನಕಾಯಿ ಜೊತೆ ಊಟ ಮಾಡಿದ್ದೀನಿ. ಬೇಕಿದ್ರೆ ನೀವು ಗಂಜಿ ಕೂಡ ಮಾಡ್ಬೋದು, ಗಂಜಿ ಜೊತೆ ಕೂಡ ತಿನ್ಬೋದು. ಜಾಸ್ತಿ ಜಾಸ್ತಿ ಸೊಪ್ಪು ತಿನ್ನಿ, ಜಾಸ್ತಿ ಜಾಸ್ತಿ ಆರೋಗ್ಯವಾಗಿರಿ, ಓಕೆನಾ? ಸೊ ಇದೊಂದು ವೀಡಿಯೋ ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ I think May ಹೋದ ಟೈಮಲ್ಲಿ ಊರಿಗೆ ಹೋಗಿದ್ವಿ ನೋಡಿ, ಆ ಟೈಮಲ್ಲಿ ವಾಪಸ್ ಬರಬೇಕಾದ್ರೆ ನಾವು ಹಲಸಿನ ಹಣ್ಣು ತಗೊಂಡು ಬಂದಿದ್ವಿ ಅಲ್ಲ. I think ಅದು ನಾನು ಶೇರ್ ಮಾಡಿಲ್ಲ ಅನಿಸುತ್ತೆ, ನಂಗೆ ನೆನಪಿಲ್ಲ ನಾನು ಶೇರ್ ಮಾಡಿದ್ದೀನಿ ಇಲ್ವಾ ಅಂತ. ಅದಕ್ಕೋಸ್ಕರ ಕ್ಲಿಪ್ಪಿಂಗ್ ನಾನು ಡಿಲೀಟ್, ಯಾಕಂದರೆ ನಾನು ಯಾವುದೇ ವೀಡಿಯೋ ಹಾಕಿದಾಗ ಆಮೇಲೆ ಅದನ್ನು ಪೋಸ್ಟ್ ಮಾಡಿದ ನಂತರ ವೀಡಿಯೋ ಡಿಲೀಟ್ ಮಾಡ್ತೀನಿ, ವೀಡಿಯೋ ಡಿಲೀಟ್ ಆಗಿರಲಿಲ್ಲ, ಅದಕ್ಕೋಸ್ಕರ ಇದ್ರ ಜೊತೆ ನಾನು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಹಲಸಿನ ಹಣ್ಣು ಯಾರೆಲ್ಲ ಹಲಸಿನ ಹಣ್ಣು ತಿಂದರೆ ಈ ಟೈಮಲ್ಲಿ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಸೊ ನಾನಂತೂ ಇವಾಗ ಖಾಲಿಯಾಗಿದ್ದಲ್ಲ, ಇವಾಗ ವಾಪಸ್ ಆಸೆ ಆಗ್ತಾಯಿದೆ, ಅಂದರೆ ಕ್ರೇವಿಂಗ್ಸ್ ಆಗ್ತಿದೆ ಆ ಹಲಸಿನ ಹಣ್ಣು ತಿನ್ನಬೇಕು ಅಂತ. ಸೊ <clears throat> ನಾವಂತೂ ತುಂಬ ಚೆನ್ನಾಗಿ ಹಲಸಿನ ಹಣ್ಣು ತಿಂದಿದ್ವಿ, ಓಕೆನಾ? ಎಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೂ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಯಾಕೆಂದರೆ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕ್ತೀನಲ್ವ, ನಿಮಗೆ ಅದು ಫಸ್ಟಾಗಿ ಸಿಗುತ್ತೆ ಅಂತ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Take care, bye bye.